ಇಲ್ಲಿವರೆಗೆ ಸುಮಾರು 25, 2025 ಅಂದ್ರೆ ಸುಮಾರು 4 ಅವಧಿ ಆಗುತ್ತೆ. ನಾಲ್ಕನೇ ಅವಧಿ ಸ್ಟಾರ್ಟ್ ಆಗಿದೆ. ಒಂದು ವರ್ಷ, 2 ವರ್ಷ ಮುಗಿದು, ಮೇ ಬಂದ್ರೆ 2 ವರ್ಷ ಆಗಿದೆ. ಇಷ್ಟು ವರ್ಷ ತಾವು ಅವ್ರ ಪರವಾಗಿ, ಅವ್ರ ವಿರುದ್ಧವಾಗಿ ಯಾಕೆ ಹೋರಾಟ ಮಾಡಿಲ್ಲ? ನಮ್ಮ ಜಿಲ್ಲೆಯಲ್ಲಿ ಸುಮಾರು 50ಕ್ಕೂ ಹೆಚ್ಚು ದಲಿತ ಸಂಘಟನೆಗಳು, ಸ್ಟ್ರಾಂಗ್ ಸಂಘಟನೆಗಳು ಅವ. ಪ್ರತಿಯೊಂದಕ್ಕೂ ನೀವು ಸ್ಟ್ರೈಕ್ ಮಾಡಿದ್ರಿ, ಬಹಳ ಸಂತೋಷ ಅದ. ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು, ಬಹಳ ಸಂತೋಷ ಅದ. ಆದ್ರೆ ಪ್ರಭು ಚವ್ಹಾಣ್ ಅವರ ದಬ್ಬಾಳಿಕೆ ಈಗ ಸ್ಟಾರ್ಟ್ ಆಗಿಲ್ಲ. 2008ರಿಂದ ಏನದಂದ್ರೆ ಅವರು ಶಾಸಕರಾಗಿದ್ದಿಂದ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ. ಮತ್ತೊಂದು ಕೈಂಡ್ ಇನ್ಫಾರ್ಮೇಶನ್ ನಿಮ್ಗೆ ಏನಂದ್ರೆ, ಔರಾದ ಕ್ಷೇತ್ರದಲ್ಲಿ ತಾವು ಹೇಳಿದ ಪ್ರಕಾರ ಇಲ್ಲಿವರೆಗೆ ಅಂಥ ಒಂದು ದೌರ್ಜನ್ಯ ಇರೋದ್ರಿಂದ ಒಬ್ಬ ದಲಿತ ಮುಖಂಡ ಕೂಡ ಅಲ್ಲಿ ಶಾಸಕನಾಗಲಿಕ್ಕೆ ಸಾಧ್ಯ ಇಲ್ಲ. ಈಗ ತಾನೇ ಮೊನ್ನೆ ಇದೇ ಚುನಾವಣೆಯಲ್ಲಿ ನಮ್ಮ ಬಹಳ ಅನುಭವಿಸಿದ ಒಬ್ಬ ರಾಜಕಾರಣಿಯಾಗಿರುವಂತಹ ಭೀಮಶಂಕರರಾವ್ ಶಿಂದೆ ಅವರು ಕೂಡ ಅವರು ಈ ಒಂದು ಇದರಲ್ಲಿ ಬಹಳಷ್ಟು ಫೈಟ್ ಕೊಟ್ಟರು. ಆದರೂ ಕೂಡ ಏನದಂದ್ರೆ, ನಾವು ಹೇಳಿದ ಪ್ರಕಾರ ಔರಾದ ದಲಿತ ಮುಖಂಡರಾಗ್ಲಿ ಅಥವಾ ಬೇರೆ ಸಮುದಾಯದಾಗ್ಲಿ, ನಾವು ಹೇಳಿದ ಪ್ರಕಾರ ಅವ್ರು ಯಾಕೆ ಹೆದರ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ತಾವು ಇಷ್ಟು ವರ್ಷ ಈ ವಿಷಯವನ್ನ ಹೊಟ್ಟೆಗೆ ಇಟ್ಕೊಂಡು ಯಾಕೆ ಕುಂತ್ರಿ? ಸ್ಟ್ರೈಕ್ ಯಾಕೆ ಮಾಡಲಿಲ್ಲ?
ಅಧಿಕಾರ ಮೊಟ್ಟ ಮೊದಲನೇದಾಗಿ ಇದು ಯಾವ ಕ್ಷೇತ್ರದಲ್ಲಿ ನಡೀತಾ ಇದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಇದು ಔರಾದ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಮೊಟ್ಟ ಮೊದಲನೇದಾಗಿ ಹೋರಾಟ ಔರಾದವ್ರು ಮಾಡಬೇಕಿತ್ತು, ಮಾಡಿಲ್ಲ. ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ಲಾಕ ಯಾರು ಮುಂದಾದ್ರು ಅಂಥವ್ರಿಗೆ ಅವ್ರು ಪ್ರಭು ಚವ್ಹಾಣರು ದಬಾಸಿಟ್ರು. ಯಾವುದೋ ಒಂದು ಪ್ರೆಷರ್ ಹಾಕಿ, ಪೊಲೀಸ್ ಮೂಲಕನೋ ಅಥವಾ ಇನ್ಯಾವುದೋ ಬೇರೆ ಬೇರೆ ಥ್ರೂದಿಂದ ಪ್ರೆಷರ್ ಹಾಕಿ ಅವರಿಗೆ ಅವ್ರ ಪರಿಸ್ಥಿತಿ ಹೀನಾಯ ಹಂತಕ್ಕೆ ತರ್ತಕ್ಕಂಥ ಒಂದು ಪ್ರಯತ್ನ ಮಾಡಿ, ಅದರಿಂದ ಅವ್ರಿಗೆ ಹೆದರ್ಕೊಂಡು ಜನ ಅಲ್ಲಿ ಅವರದ್ದವರು ಅವ್ರ ವಿರುದ್ಧವಾಗಿ ಮೂವ್ಮೆಂಟ್ ಮಾಡೋಕ್ಕಾಗಿಲ್ಲ. ನಮ್ಮಲ್ಲಿ ಬೀದರ್ದಾಗ ನಾವು ಇದಕ್ಕಿಂತ ಮುಂಚೆಯೂ ಕೂಡ ನಾವು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ. ಅವರದ್ದಾಗ ಪ್ರಭು ಚವ್ಹಾಣ್ ಅವರು ಸ್ವಜಾತಿ ಮಾಡತ್ತಾರ, ಇವರೆಲ್ಲ SC ಪರವಾಗಿ ಇಲ್ಲ ಅಂತ ಹೇಳಿ ಮಾಡಿದೀವಿ ನಾವು. ಬಟ್ ಇವು ಏನದ, ಅವ್ರು ಪರಿಶಿಷ್ಟ ಜಾತಿ ಅಲ್ಲ ಅಂತಕ್ಕಂಥದ್ದು ನಮಗ ಒಂದ್ 3-4 ವರ್ಷದಿಂದ ಗೊತ್ತಾಗ್ಯದ. ಅವ್ರ ಡಾಕ್ಯುಮೆಂಟ್ಸ್ ಫೇಕ್ ಅವ ಅಂತ ಹೇಳಿ, ಸುಳ್ಳು ಜಾತಿ ತಗೊಂಡು ನಿಂತಾರ ಅಂತ ಹೇಳಿ. ಇದ್ರ ಬಗ್ಗೆ ನಾವು ಕಾನೂನಾತ್ಮಕ ಹೋರಾಟ ಮಾಡಿದೀವಿ, ಆಯೋಗಕ್ಕೆ ಕೊಟ್ಟಿದೀವಿ, ಸಮಾಜ ಕಲ್ಯಾಣ ಎಲ್ಲ ಕೊಟ್ಟಿದ್ದೀವಿ, DC ಅವ್ರಿಗೆ ಕೊಟ್ಟಿದ್ದೀವಿ. ಸುಮಾರು ಸರಿ ನೀವು ಅರ್ಜಿಗಳು ಇದಾವ. ಅದು ಒಂದು ಸುಳ್ಳು ಜಾತಿ ಪ್ರಮಾಣ ಪತ್ರ ವಿರೋಧಿ ಹೋರಾಟ ಸಮಿತಿ ಅಂತಕ್ಕಂಥ ಒಂದು ಸಮಿತಿನೇ ಇದೆ ನಮ್ಮಲ್ಲಿ. ಎಲ್ಲೆಲ್ಲಿ ಇಡೀ ಜಿಲ್ಲಾ ಮಟ್ಟದಲ್ಲಿ ಎಲ್ಲೆಲ್ಲಿ ಇಂಥವು ಸುಳ್ಳು ಸರ್ಟಿಫಿಕೇಟ್ ತಗೊಂಡಿದಾರ ಅಂಥವ್ರ ವಿರುದ್ಧವಾಗಿ ನಿರಂತರವಾಗಿ ನಾವು ಕಾನೂನಾತ್ಮಕ ಹೋರಾಟ ಮಾಡಿದೀವಿ. ಸುಮಾರು ಸಾರಿ ಸ್ಟ್ರೈಕ್ ಕೂಡ ಮಾಡಿದೀವಿ, ಮಾಡಿಲ್ಲ ಅಂತಿಲ್ಲ. ಆದ್ರೆ ಇವ್ರಿಗೆ ಪ್ರಭು ಚವ್ಹಾಣ್ ಅವರಿಗೆ ಏನ್ ಫೇಕ್ ಡಾಕ್ಯುಮೆಂಟ್ಸ್ ಅವ ಅಂತ ಹೇಳಿ ನಮ್ಗೆ ಗೊತ್ತಾದ್ಮೇಲೆ ಅವು ಡಾಕ್ಯುಮೆಂಟ್ಸ್ ನಾವು ಕಲೆಕ್ಟ್ ಮಾಡಕ್ ಬಹಳಷ್ಟು ಪ್ರಯತ್ನ ಮಾಡಿದ್ವಿ, ನಮಗ್ ಸಿಕ್ಕಿಲ್ಲ.
ಯಾಕಂದ್ರೆ ಹಿಂದೆ ಶಂಕರ್ ದೊಡ್ಡಿಯವರು ವಿಷಯದಲ್ಲಿ ಅವರು ಕೂಡ
ಶಂಕರ್ ದೊಡ್ಡಿಯವರು ಮಾಡಿದ್ರು, ಅವರು ಮತ್ತೇನು ಪ್ರೆಷರ್ ಬಂತು ಅವರು ಕೂಡ ಹಿಂದಕ್ಕಾದ್ರು. ಅಂತಂತ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನಮ್ಮ ದಲಿತ ಸಮಾಜ ಮುಖಂಡಗಳಿಗೆ ಈ ಪ್ರಭು ಚವ್ಹಾಣ್ ಹೆದರ್ಸಿ ಕೂಡ್ಸ್ಬಿಟ್ಟ ಅಂದ್ಮೇಲೆ ಸಣ್ಣ ಸಣ್ಣವರು ಹೆದರ್ತಾರೆ ಆಟೋಮೆಟಿಕ್ ಆಗಿ.
ಅಂದ್ರೆ ಅವ್ರ ಮೇಲೂ ಒಂದಿಷ್ಟು ಆರೋಪಗಳಿವೆ, ಅವ್ರ ಜೊತೆ ಏನೋ ಹೊಂದಾಣಿಕೆ ಆಯ್ತು, ಆ ಕಾರಣಕ್ಕೆ ಅವ್ರು ಹಿಂದಕ್ಕೆ ತಗೊಂಡ್ರು ಅನ್ನೋದು.
ಅದಕ್ಕೇನು ಪುರಾವೆಗಳಿಲ್ಲ ನಮಗಂತೂ, ಅದ್ರ ಬಗ್ಗೆ ಏನು ನಾಲೆಜ್ ಇಲ್ಲ.
ಅದು ಪುರಾವೆಗಳೇ ಇಲ್ಲ. ಇಲ್ಲ, ಬಟ್ ಈ ತರ ಮಾತುಗಳು ಕೂಡ ಇದೆ ಅಂತ ಹೇಳ್ತಿರೋದು ಸಮಾಜ ಸಾರ್ವಜನಿಕರು ಈ ತರ ಮಾತಾಡ್ಕೋತಾರೆ.
ಸಾರ್ವಜನಿಕರಿಗೆ ಏನ್ ಮಾತಾಡ್ಕೋತಾರೆ? ಈಗ ಕಂಪ್ಲೇಂಟ್ ಮಾಡಿದ ವ್ಯಕ್ತಿ ಆಟೋಮೆಟಿಕ್ ಸೈಲೆಂಟ್ ಆಗ್ಯಾರ ಅಂತಂದ್ರೆ ಏನೋ ಆಗಿರ್ಬೋದು ಅಂತಕ್ಕಂಥ ಒಂದು ನಮ್ಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಅಂದ್ರೆ ಏನಾಗಿರ್ಬೋದು ನಿಮ್ ಪ್ರಕಾರ?
ಅದಕ್ಕ ಅದ್ರ ಬಗ್ಗೆ ನಾವು ಮಾತು ಕೂಡ ಆಡಂಗಿಲ್ಲ.
ಅಲ್ಲ, ಈಗ ಅವ್ರು SC ಅಲ್ಲ, ST ಇದ್ದವ್ರು, ST certificate ನಿಮ್ಮಲ್ಲಿ ಇದಾವ?
ಯಾಕಂದ್ರೆ
ಅವ್ರು ತಗೊಂಡಿದ್ದು ಇದಾವ?
ಅದಾವ ಇದು ನಿಮ್ಗ ಈಗ ಆಲ್ರೆಡಿ ಇಲ್ಲಿ
ಅವ್ರು ST ಅಂತ ತಗೊಂಡ್ರ ಸರ್ಟಿಫಿಕೇಟ್ ಇದಾವ ನಿಮ್ಮಲ್ಲಿ?
ಅವರೇ ಪ್ರಭು ಚವ್ಹಾಣ್ ಅವರು ಶಾಲೆ ದಾಖಲಾತಿ ಬರೆಯೋ ಟೈಮ್ನಾಗ ಅವರೇ ಒಂದು ಅರ್ಜಿ ಪ್ರವೇಶ ನಾವು ತುಂಬಿಕೊಡ್ತೇವಲ್ಲ ಫಾರ್ಮ್, ಆ ಫಾರ್ಮ್ ನಲ್ಲಿ ಬರ್ಕೊಟ್ಟಾರ ಅವರು. ಅಡ್ಮಿಷನ್ ಫಾರ್ಮ್ ಇದೆ ಇದು ಪ್ರಭು ಚವ್ಹಾಣ್ ಅವರು. ಇದು ಪ್ರಭು ಚವ್ಹಾಣ್ ಅವರ ಹಸ್ತಾಕ್ಷರ ಇದೆ, ಅವ್ರ ಫೋಟೋ ಇದೆ. ಇದು ಅವರೇ ಕೈಯಿಂದ ಬರ್ಕೊಟ್ಟ ತುಂಬಿ ಇರ್ತಕ್ಕಂಥ ಫಾರ್ಮ್ ಇದೆ. ಶಾಲಾ ದಾಖಲಾತಿಗಳಲ್ಲಿ ಪ್ರವೇಶ ತಪ್ಪತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಏನಿದೆ, ಕೆಟಗರಿ DNT ಅಂತ ಬರೆದಿದ್ದಾರೆ. DNT ಅಂದ್ರೆ ಈಗ ನಾನು ಹೇಳಿದೆ ನಿಮ್ಗೆ, ಡಿ ನೋಟಿಫೈಡ್ ನೊಮ್ಯಾಟಿಕ್ ಟ್ರೈಬ್ ಅಂತ. ಇದು ಅಲ್ಲಿ ಒಂದು ಟ್ರೈಬ್ ಇದರ ಪ್ರಕಾರ. ಆದ್ರೆ ಈ ವ್ಯಕ್ತಿ ಆ ಟ್ರೈಬ್ ಬಂದ ಇಲ್ಲಿ ಹೆಂಗೆ SC ಆಯ್ತಾರ? ಆಗೋದಿಲ್ಲ. ಮತ್ತೆ ಅವ್ರ ಅಣ್ಣ ತಮ್ಮರೆಲ್ಲ ಅಲ್ಲೇ ಇದ್ದಾರೆ, ಅವ್ರ ಮಕ್ಕಳ ಎಜುಕೇಶನ್ ಅಲ್ಲೇ ಆಗ್ಯದ, ಪ್ರಭು ಚವ್ಹಾಣದ ಎಜುಕೇಶನ್ ಅಲ್ಲೇ ಆಗ್ಯದ.
ಅಂದ್ರೆ ಅವ್ರ ತಂದೆಯವ್ರು ಯಾವ ಊರವ್ರು?
ಅವ್ರ ತಂದೆಯವರು ಅದೇ ಮಹಾರಾಷ್ಟ್ರದವರು, ಮಹಾರಾಷ್ಟ್ರದವ್ರೆ.
ಅವ್ರ ತಂದೆಯವರು ಕೂಡ ಮಹಾರಾಷ್ಟ್ರ. ಅಂದ್ರೆ ಅವ್ರ ಅಜ್ಜ ಅಜ್ಜಿ ದೇವ್ರವ್ರು,
ಅವ್ರ ಅಜ್ಜ ಅಜ್ಜಿ ಇಲ್ಲಿನವ್ರು ಇದ್ರೆ ಅವ್ರಿಗೆ ಹೆಂಗ ಇಲ್ಲಿನ ಸರ್ಟಿಫಿಕೇಟ್ ಕೊಡ್ತಾರೆ?
ಅವ್ರ ತಾಯಿ ಊರವರು.
ಕಾನೂನಲ್ಲಿ ಅದ
ಅಂದ್ರೆ ತಾಯಿ ಊರು.
ತಾಯಿ ಮೊಮ್ಮಗ
ತಾಯಿ ಮೊಮ್ಮಗ ಇದನ್ನ ಇಲ್ಲೇ ಇದ್ದಿದೆ ಅಂತಂದ್ರೆ ಏನು ನಿಮ್ಮಲ್ಲಿ ಏನಿತ್ತು ಡಾಕ್ಯುಮೆಂಟ್ಸ್?
ಅದಕ್ಕ ಹಾಡೆ ಹಗಲೇ ನಮ್ಮ ಸಮುದಾಯಕ್ಕ ಚುಕ್ಕಿ ತೋರ್ಸಕ್ಕಂತ ಕೆಲಸ ಈ ಪ್ರಭು ಚೌಹಾಣರಿಂದ ಆಗ್ಯದ. ಅದಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತದ. ನಮ್ಮ ಜಿಲ್ಲಾಡಳಿತ ವಿಫಲದ, ಇಲ್ಲಿ ಸಂಪೂರ್ಣವಾಗಿ ವಿಫಲದ. ಇಂಥ ಸುಮಾರು ನಮ್ಮ ಗೆಳೆಯರು ಹೋರಾಟ ಮಾಡ್ತಾ ಇದಾರ ಸುಮಾರು ವರ್ಷಗಳಿಂದ. ಸುಮಾರು 2000 ಮೇಲ್ಪಟ್ಟ ಜಾತಿಗಳು, ಸುಳ್ಳು ಜಾತಿಗಳು ಈಗ ತಗೊಂಡಾರ, ಎಸ್.ಸಿ. ಅಂತ ಹೇಳಿ ತಗೊಂಡಿದಾರ. ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ತಾರೆ. ಆದ್ರೆ ಯಾವುದೇ ಒಂದು ಸರ್ಟಿಫಿಕೇಟ್ ರದ್ದಾಗ್ತಾ ಇಲ್ಲ. ಮೇಡಮ್ ಅವರು ಜಿಲ್ಲಾಡಳಿತ, ಡಿ.ಸಿ. ಅವರು ಮತ್ತು ಸಮಾಜ ಕಲ್ಯಾಣ ಅಧಿಕಾರಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸಮಾಜ ಕಲ್ಯಾಣ ಅಧಿಕಾರಿಗಂತೂ ಹೊಟ್ಟೆ ಇದು ಇಲ್ಲ. ಆದ್ರೂ ಒಂದು ಸರ್ಟಿಫಿಕೇಟ್ ಇದು ಇವ್ರು ರದ್ದು ಮಾಡ್ಬೇಕು ಮೇಡಮ್ ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರೋದಿಲ್ಲ ಅವರು. ಯಾಕೆ ಸೂಚನೆ ಕೊಡ್ಬೇಕು ಅವ್ರಿಗೆ? ಇವ್ರು ಎಸ್.ಸಿ. ಹರಣ ಇಲ್ಲ ಅಂತೇಳಿ ಯಾಕೆ ಸರ್ವೆ ಮಾಡ್ಬೇಕು? ಸಮಾಜ ಕಲ್ಯಾಣ ಇಲಾಖೆನೇ ಮಾಡ್ಬೇಕಲ್ಲ, ಅವರೇ ವರದಿ ಕೊಡ್ಬೇಕಲ್ಲ ಜಿಲ್ಲಾಡಳಿತಕ್ಕ, ಅವರೇ ಹೇಳೋದಿಲ್ಲ. ಸಮಾಜ ಕಲ್ಯಾಣ ಅಧಿಕಾರಿ ಇದ್ದು ಇಲ್ದಂಗಿದ್ದಾರೆ ಅವರು, ಆಫೀಸ್ನಲ್ಲೇ ಇರೋದಿಲ್ಲ. ಯಾವಾಗ ಕೇಳಿದ್ರು ಹೊರಗಡೆ ಹೋಗಿದ್ದಾರೆ, ಗುಲ್ಬರ್ಗ ಹೋಗಿದ್ದಾರೆ, ಫೀಲ್ಡಿಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ ಅವ್ರು. ನಿರ್ಲಕ್ಷ್ಯತನ ಧೋರಣೆ ಅವರು ಸಮಾಜ ಕಲ್ಯಾಣ ಅಧಿಕಾರಿ. ಅವ್ರಿಗೆ ಇಲ್ಲಿಂದ ಇಮಿಡಿಯೇಟ್ ಆಗಿ ವರ್ಗಾವಣೆ ಮಾಡಬೇಕು ಅಂತೇಳಿ ನಾವು ಕೂಡ ಸರ್ಕಾರಕ್ಕೆ ನಾವು ಕೇಳ್ತೀವಿ, ಜಿಲ್ಲಾಡಳಿತಕ್ಕೆ ಕೇಳ್ತೀವಿ.